ಮಾಡಿದ್ದಾರೆ. ಅವರು ನಿರಂತರವಾಗಿ ರಕ್ತದಾನ ಮಾಡ್ತಾ ಇರಲಿ ಹಾಗೆ ಅಂತೇಳಿ ರಕ್ಷಿತ್ ರಾಜ್ ಅವರಿಗೆ ಆ ದೇವರು ಆಯುರ ಆರೋಗ್ಯ ಸಂಪತ್ತು ಎಲ್ಲವನ್ನು ಕೂಡ ಕೊಡಲಿ. ಜೈ ಹಿಂದ್. ಹಾ ಹಾ ಇರ್ತದೆ ಬಿಡೋಣ, ನೀನು ಅದೇ ಒಂದು ನೋಟ್ ಇಟ್ಕೊಳ್ಳಲ್ಲ
ರತಿ ಸರ್ ಬನ್ನಿ ಇಲ್ಲಿ ಒಂದು ನಿಮಿಷ ಈ ಕಡೆ ಬನ್ನಿ. ಇಲ್ಲ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ ಸರ್. ಇಲ್ಲಿ ಸರ್ ಸರ್ ಸತತವಾಗಿ ಮೂವತ್ತನೇ ಬಾರಿ ಒಂದು ರಕ್ತದಾನ ಮಾಡಿದ್ರೆ ತಾವು ಏನು ಹೇಳ್ತೀರಾ?
ಏನು ಹೇಳ್ಬೇಕು ಸರ್?
ತೆಗಿಯೋಣ, ಇಲ್ಲಿ ಮುಂದೆ ಬಂದು ತೆಗಿಯೋಣ.
ಅಲ್ಲ, ಯಾಕೆಂದರೆ ಇವೊಂದೊಂದು ಸಾಮಾಜಿಕ ಕಳಕಳಿ ತಮ್ಮ ಹತ್ರ ಇರುವಂಥ ಒಂದು ಹವ್ಯಾಸಿ ರಕ್ತದಾನಿಗಳು ಅಂತ ಹೇಳ್ಬೋದು.
ಸರ್, ಆಕ್ಚುಲಿ ರಕ್ತದಾನ ಅನ್ನೋದು ಒಂದು ಒಂದು ಒಳ್ಳೆ ಕೆಲಸ ಸರ್. ಆಕ್ಚುಲಿ ರಕ್ತದಾನವನ್ನು ಮಾಡಬೇಕು. ಇನ್ನೊಂದು ಜೀವ ಬದುಕುತ್ತೆ ಅಂತಂದ್ರೆ ನಮ್ಮಲ್ಲಿರೋ ರಕ್ತವನ್ನು ಕೊಟ್ಟೆ ಬದುಕಿಸ್ಬೇಕಲ್ವಾ? ಸೊ ಯುವಕರುಗಳು ಯಾರ್ಯಾರು ರಕ್ತದಾನವನ್ನು ಮಾಡ್ಬೋದು ಅಂತಿದಾರೋ ಅವರೆಲ್ಲ ಬಂದು ಮೂರು ತಿಂಗಳಿಗೆ ಒಂದ್ಸಲ ರಕ್ತದಾನವನ್ನು ಮಾಡಲಿ, ಒಂದಷ್ಟು ಜೀವಗಳನ್ನ ಬದುಕಿಸ್ಲಿ ಅಂತ ಕೇಳ್ಕೊಂತೀನಿ.
ಓಕೆ, ಹಾಗೇನೆ ಇವತ್ತು ತಾವು ಅಲಯನ್ಸ್ ಸಂಸ್ಥೆಯಲ್ಲಿ ಕೂಡ ಒಂದು ಮಹತ್ವವಾದಂಥ ಒಂದು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ ಮಂಡ್ಯ ಜಿಲ್ಲೆಯಲ್ಲಿ. ಹಾಗೆ ಯಾವ ಥರ ಇದೆ ಸರ್ ರೆಸ್ಪಾನ್ಸ್?
ಸರ್, ಅಲಯನ್ಸ್ ಈಗ ಮೊನ್ನೆ ಯಾರೋ ಒಬ್ರು ನಾನು ರಿಪೋರ್ಟರ್ ಕೇಳ್ತಾ ಇದ್ದೆ, ಪ್ರತಿದಿನ ತಿಂಗಳಿಗೆ ಒಂದು ಇಪ್ಪತ್ತರಿಂದ ಮೂವತ್ತು ಕಾರ್ಯಕ್ರಮಗಳನ್ನ ಬರೀತಾನೆ ಇರ್ಬೇಕಲ್ಲಪ್ಪ, ಅಲಯನ್ಸ್ ತುಂಬಾ ಮಟ್ಟದಲ್ಲಿ ಜಾಸ್ತಿ ಕೆಲಸ ಮಾಡ್ತಾ ಇದೆ ಅಂತ ಹೇಳ್ತಾರೆ.
ಪರಿಸರ ಅಲಯನ್ಸ್ ಸಂಸ್ಥೆಯವರು ಎಲ್ಲ ಡ್ಯೂಸನ್ನು ಕ್ಲಿಯರ್ ಮಾಡಿದ್ದಾರೆ. ಗೌಡ್ರೆ, ಇವ್ರಿಗೊಂದು ಬ್ಯಾನರ್ ಕೊಟ್ಬಿಟ್ರೆ ನೀವು ಗ್ಯಾಂಗ್ ಅಂಡ್ ಜಾವಲ್ಲೂ ಬ್ಯಾನರ್ ಒಂದು ಕೊಟ್ಬಿಟ್ರೆ ಅವ್ರ ಜೊತೆ ಅವ್ರು ಯಾವಾಗಲೂ ಕೂಡ ಜೊತೆ ಇರ್ತಾರೆ.
ಸೊ ಇದೇ ರೀತಿ ಇನ್ನೂ ಅಲಯನ್ಸ್ ಈ ವರ್ಷ ಇನ್ನೂ ಜಾಸ್ತಿ ಕೆಲಸಗಳಾಗುತ್ತೆ, ಅದನ್ನ ಎಲ್ಲರೂ ನೋಡ್ತಾರೆ. ಸೊ ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಇದೀವಿ, ಸಮಾಜಕ್ಕೆ ಒಂದು ಹೆಲ್ಪ್ ಆಗ್ಲಿ, ತುಂಬಾ ಇಂಪ್ಯಾಕ್ಟ್ ಮಾಡ್ಲಿ ಅನ್ನೋ ಕೆಲಸಗಳಾಗ್ಲಿ ಅಂತ ಕೇಳ್ಕೊಂತೀನಿ.
Thank you. S ವೀಕ್ಷಕರು, ಇವತ್ತು ಬಹಳ ದೊಡ್ಡ ಮಟ್ಟದ ಒಂದು ಕಾರ್ಯಾಯೋಜನೆ ಮಾಡಿರುವಂಥದ್ದು ವಿಶ್ವ ಏನು ರಕ್ತದಾನಿಗಳ ಒಂದು ದಿನಾಚರಣೆನ ಅರ್ಥಪೂರ್ಣವಾಗಿ ಮಂಡ್ಯ ಜಿಲ್ಲೆಯಲ್ಲಿ ಹಲವು ಸಂಸ್ಥೆಗಳ ಒಂದು ಬ್ಯಾನರ್ ಅಡಿಯಲ್ಲಿ ಮಾಡಿರುವಂಥ ಒಂದು ಕಾರ್ಯಕ್ರಮ. ಮ ಮಂಡ್ಯದ ಸಾರ್ವಜನಿಕ ಹಾಸ್ಪಿಟ್ಲ್ ಏನಿದೆ ಇವತ್ತು ಮಂಡ್ಯ ಜಿಲ್ಲೆಯ ಆ ಹಾಸ್ಪಿಟ್ಲಲ್ಲಿ ಅರ್ಥಪೂರ್ಣವಾಗಿ ಮತ್ತು ಬಹಳ ಮಹತ್ವಪೂರ್ಣವಾದಂಥ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದಂಥ ಮಂಡ್ಯ ಜಿಲ್ಲಾ ಗವರ್ನರ್ ಅಂತ ಮಾದೇಗೌಡರು ಅವರ ನೇತೃತ್ವದಲ್ಲಿ ಮತ್ತು ಅಮನ್ ನಮ್ಮ ಹನುಮಂತು ಸರ್ ಏನು ಮಾಜಿ ಜಿಲ್ಲಾ ರಾಜ್ಯಪಾಲರಂತಹ ಮಂಡ್ಯ ಜಿಲ್ಲಾ ರಾಜ್ಯಪಾಲರಂತಹ ಹನುಮಂತು ಅವರು ಕೂಡ ಭಾಗಿಯಾಗಿದ್ದರು. ಜೊತೆಗೆ ಇಲ್ಲಿ ನೂರಾರು ಸಂಖ್ಯೆಯಲ್ಲಿ ರಕ್ತದಾನಿಗಳು ಇಲ್ಲಿ ಕೂಡ ಇದನ್ನು ನೋಡ್ತಾ ಇದ್ದೀವಿ. ಜೊತೆಗೆ ಒಬ್ಬೊಬ್ಬ ರಕ್ತದಾನಿಯು ಕೂಡ ಇಪ್ಪತ್ತು ಬಾರಿ ಮೂವತ್ತು ಬಾರಿ ರಕ್ತ ಕೊಟ್ಟಿರುವಂಥ ಒಂದು ವಿಶೇಷವಾದಂಥ ಒಂದು ಸೊ ಸ್ವಾಭಾವಿಕ ಗುಣವನ್ನು ಹೊಂದಿರುವಂತಹ ಇಲ್ಲಿ ರಕ್ತದಾನಿಗಳು ಕೂಡ ನಾವು ನೋಡ್ತಾ ಇದ್ದೀವಿ. ಒಟ್ಟಾರೆ ಹೇಳಬೇಕು ಅಂತಂದರೆ ಇಡೀ ಮಂಡ್ಯ ಜಿಲ್ಲೆಯಲ್ಲಿ ಇವತ್ತು ಅಲಿಯನ್ಸ್ನ ಅಲೆ ಅದು ರಕ್ತದಾನಿಗಳ ಒಂದು ಅಲೆಯಾಗಿತ್ತು ಅಂತ ಕೂಡ ನಾವು ಹೇಳ್ಬೋದು. ಜೊತೆಗೆ ಇವತ್ತು ಏನೆಲ್ಲ ಇವತ್ತು ಮಂಡ್ಯ ಜಿಲ್ಲೆಯ ಎಲ್ಲ ಅಲಿಯನ್ಸ್ ಎಲ್ಲ ಪದಾಧಿಕಾರಿಗಳು ಯಾರೆಲ್ಲ ಇವತ್ತು ರಕ್ತದಾನಿಗಳ ಶಿಬಿರ ಆಯೋಜನೆ ಮಾಡಿದ್ರು, ಆ ಕ್ಲಬ್ಬಿನ ಎಲ್ಲ ಪದಾಧಿಕಾರಿಗಳು ಅಧ್ಯಕ್ಷರುಗಳು ಕೂಡ ಬಂದಿರೋದಕ್ಕೂ ನಾವು ಇಲ್ಲಿ ನೋಡ್ಬೋದು. ಒಟ್ಟಾರೆಯಾಗಿ ಹೇಳಿ ಇವತ್ತು ಈ ಸರಿ ಮಾದೇಗೌಡರು ಏನು ಮದ್ದೂರಿನ ಮಾದೇಗೌಡರು ನಮ್ಮ ಅಲಯನ್ಸ್ ಡಿಸ್ಟಿಕ್ ಮಂಡ್ಯ ಜಿಲ್ಲೆ ಡಿಸ್ಟಿಕ್ ಗವರ್ನರ್ ಅವರ ಒಂದು ಸಮ್ಮುಖದಲ್ಲಿ ಈ ಒಂದು ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ಆಗಿದೆ ಅನ್ನೋದು ಕೂಡ ನಾವು ಹೇಳ ಹೇಳ್ಬೋದು.
ವೆಂಕಟೇಶ್, ವೆಂಕಟೇಶ್.
ಮತ್ತು ಇಡೀ ಒಂದು ಸಮಾಜ ಇವತ್ತು ರಕ್ತ ದಾನ ಮಾಡುವುದರ ಮೂಲಕ ಅಲಯನ್ಸ್ ಸಂಸ್ಥೆ ಒಂದು ಅವೇರ್ನೆಸ್ ಕೊಡೋದು ಕೂಡ ಇಲ್ಲಿ ಮುಖ್ಯವಾಗಿ ನಾವು ನೋಡ್ಬೋದು.